ಸುಂದರವಾದ ಹಳೆಯ ಮನೆಯ ಅಂಗಳ, ಹೂವಿನ ಗಿಡಗಳು, ಒಂದು ಹಳೆಯ ಮರದ ಕುರ್ಚಿ. Aryan ನೆನಪುಗಳು, ಅವು ನಮ್ಮ ಜೀವನದ ಅಮೂಲ್ಯ ನಿಧಿ. ಆದರೆ ಆ ನಿಧಿ ಕಣ್ಮರೆಯಾಗಲು ಶುರುವಾದಾಗ, ನಾವು ಯಾರು, ನಮ್ಮ ಸಂಬಂಧಗಳು ಏನು ಎಂಬುದನ್ನೇ ಮರೆತು ಹೋದಾಗ, ನನ್ನ ಅಜ್ಜಿ ಸುಮತಿ ಅವರೊಂದಿಗೆ ಇದೇ ಆಗುತ್ತಿದೆ. Aryan ಅಜ್ಜಿಯ ಪಕ್ಕದಲ್ಲಿ ಕುಳಿತು ಅವರ ಕೈ ಹಿಡಿದುಕೊಳ್ಳುತ್ತಾನೆ. ಅಜ್ಜಿ Aryan ಕಡೆ ನೋಡಿ ಮಗುವಿನಂತೆ ನಗುತ್ತಾರೆ. Aryan ಅಡುಗೆ ಮಾಡಲು ಪ್ರಯತ್ನಿಸುತ್ತಿದ್ದಾನೆ. ಅಜ್ಜಿ ಪಕ್ಕದಲ್ಲಿ ಕುಳಿತು ನೋಡುತ್ತಿದ್ದಾರೆ. Aryan, ಅಜ್ಜಿ, ಆ ದೋಸೆ ಹಿಟ್ಟಿಗೆ ಇನ್ನೇನು ಹಾಕಬೇಕು? ನೀವು ಅಷ್ಟು ಚೆನ್ನಾಗಿ ದೋಸೆ ಮಾಡ್ತೀರಲ್ಲ, ಹೇಳಿಕೊಡಿ. ಸುಮತಿ, ದೋಸೆನಾ? ಹೌದು, ದೋಸೆ. ಮೊದಲು ಸ್ವಲ್ಪ ಗೊಂದಲಕ್ಕೆ ಒಳಗಾಗುತ್ತಾರೆ, ನೆನಪಿಗೆ ತರಲು ಪ್ರಯತ್ನಿಸುತ್ತಾರೆ. ಏನೋ ಹಾಕ್ಬೇಕಿತ್ತು, ನೆನಪಾಗ್ತಿಲ್ಲ ಮಗು. Aryan, ಪ್ರಯತ್ನಿಸಿ. ಪರವಾಗಿಲ್ಲ ಅಜ್ಜಿ, ನಾನು ಯೂಟ್ಯೂಬ್ನಲ್ಲಿ ನೋಡಿ ಮಾಡ್ತೀನಿ. Aryan ತನ್ನ ಫೋನ್ ತೆಗೆದು ನೋಡುತ್ತಾನೆ. ಅಜ್ಜಿ Aryan ಕಡೆ ದೃಷ್ಟಿ ನೆಟ್ಟು ನೋಡುತ್ತಾರೆ. ಸುಮತಿ, ಮೊದಲು ನಾನು ಎಷ್ಟೊಂದು ಅಡುಗೆ ಮಾಡ್ತಿದ್ದೆ ಗೊತ್ತಾ? ನಮ್ಮ ಮನೆಯಲ್ಲಿ ಜಾತ್ರೆ ಇದ್ದಂತೆ ಇರುತ್ತಿತ್ತು. Aryan ಅಜ್ಜಿಯ ಕೈ ಹಿಡಿದು, Aryan, ಅಜ್ಜಿ, ನಿಮ್ಮ ನೆನಪುಗಳು ನಮ್ಮೆಲ್ಲರಿಗೂ ಮುಖ್ಯ. ಆರ್ಯನ್ನ ರೂಮ್, ಕಂಪ್ಯೂಟರ್, ಹಳೆಯ ಫೋಟೋ ಆಲ್ಬಂಗಳು. Aryan ಫೋಟೋ ಆಲ್ಬಂಗಳನ್ನು ನೋಡುತ್ತಿದ್ದಾನೆ. ಹಳೆಯ ಫೋಟೋಗಳನ್ನು ಕಂಪ್ಯೂಟರ್ನಲ್ಲಿ ಸ್ಕ್ಯಾನ್ ಮಾಡುತ್ತಿದ್ದಾನೆ. Aryan, ಅಜ್ಜಿಯ ನೆನಪುಗಳನ್ನು ಮರಳಿ ತರಲು ಏನಾದರೂ ಮಾಡಬೇಕು ಅಂತ ಅನ್ನಿಸಿತು. ಫೋಟೋಗಳು, ಹಳೆಯ ವಿಡಿಯೋ ತುಣುಕುಗಳು ಇವುಗಳ ಮೂಲಕವಾದರೂ ಅಜ್ಜಿಯ ಮನಸ್ಸಿನಲ್ಲಿ ಆ ನೆನಪುಗಳನ್ನು ಮತ್ತೆ ಮೂಡಿಸಬಹುದು ಎಂದು ನನಗನ್ನಿಸಿತು. Aryan ಹಳೆಯ ವಿಡಿಯೋ ಕ್ಯಾಸೆಟ್ ಒಂದನ್ನು ನೋಡುತ್ತಾನೆ. ಅದು ಅಜ್ಜಿಯ ಮದುವೆಯ ವಿಡಿಯೋ ಇರಬಹುದು ಅಥವಾ ಹಳೆಯ ಕುಟುಂಬದ ವಿಡಿಯೋ ಇರಬಹುದು. Aryan, ಇದು ಒಳ್ಳೆಯ ಐಡಿಯಾ. ಅಜ್ಜಿಯ ಹಳೆಯ ನೆನಪುಗಳನ್ನು ಡಿಜಿಟಲ್ ರೂಪಕ್ಕೆ ತರಬೇಕು. ಹಾಲ್. ಅಜ್ಜಿ ಮತ್ತು Aryan ಸೋಫಾದಲ್ಲಿ ಕುಳಿತಿದ್ದಾರೆ. ಟಿವಿ ಆನ್ ಆಗಿದೆ. Aryan ಕಂಪ್ಯೂಟರ್ಗೆ ಟಿವಿ ಸಂಪರ್ಕಿಸಿ ಹಳೆಯ ಫೋಟೋಗಳು ಮತ್ತು ವಿಡಿಯೋ ತುಣುಕುಗಳನ್ನು ಪ್ಲೇ ಮಾಡುತ್ತಾನೆ. Aryan, ಅಜ್ಜಿ, ಇವುಗಳನ್ನು ನೋಡಿ. ಇದು ನೀವು ಚಿಕ್ಕವರಿದ್ದಾಗ. ಇದು ನಿಮ್ಮ ಮದುವೆ ವಿಡಿಯೋ. ಅಜ್ಜಿ ಪರದೆಯ ಮೇಲೆ ಕಣ್ಣಿಟ್ಟಿದ್ದಾರೆ. ಆರಂಭದಲ್ಲಿ ಯಾವುದೇ ಪ್ರತಿಕ್ರಿಯೆ ಇಲ್ಲ. ನಂತರ ಒಂದು ನಿರ್ದಿಷ್ಟ ಫೋಟೋ ಬಂದಾಗ ಬಹುಶಃ ಅಜ್ಜಿಯ ಪೋಷಕರು ಅಥವಾ ಅಜ್ಜಿಯ ಪತಿಯ ಫೋಟೋ ಅವರ ಕಣ್ಣುಗಳು ಮಿಂಚುತ್ತವೆ. ಸುಮತಿ, ಅಪ್ಪ, ಅಮ್ಮ, ಅವರ ಧ್ವನಿಯಲ್ಲಿ ಆಶ್ಚರ್ಯ ಮತ್ತು ಸಂತೋಷ. ಇವರು ನನ್ನ ಗಂಡ. ಅಜ್ಜಿಯ ಮುಖದಲ್ಲಿ ಮರೆತು ಹೋಗಿದ್ದ ಸಂತೋಷದ ಭಾವ ಮೂಡುತ್ತದೆ. Aryan, ಹೌದು ಅಜ್ಜಿ, ನೆನಪಾಯ್ತಾ? ಸುಮತಿ, ಹೌದು. ಅವರ ಕಣ್ಣುಗಳಲ್ಲಿ ನೀರು ಜಿನುಗುತ್ತದೆ, ಆದರೆ ಅದು ಸಂತೋಷದ ಕಣ್ಣೀರು, ನನಗೆ ನೆನಪಾಗ್ತಿದೆ. ಅಜ್ಜಿ ತೋಟದಲ್ಲಿ ಹೂವಿನ ಗಿಡಗಳಿಗೆ ನೀರು ಹಾಕುತ್ತಿದ್ದಾರೆ. Aryan ಪಕ್ಕದಲ್ಲಿ ನಿಂತಿದ್ದಾನೆ. ಅಜ್ಜಿಯ ಮುಖದಲ್ಲಿ ನಿನ್ನೆಗಿಂತ ಹೆಚ್ಚು ಸ್ಪಷ್ಟತೆ ಕಾಣುತ್ತದೆ. ಸುಮತಿ, Aryan, ನಿನ್ನೆ ತೋರಿಸಿದ ವಿಡಿಯೋದಲ್ಲಿ ನಮ್ಮ ಅಜ್ಜಿ ಮನೆ ಪಕ್ಕದಲ್ಲಿ ಒಂದು ದೊಡ್ಡ ಮಾವಿನ ಮರ ಇತ್ತಲ್ಲ?
ಆ ಮಾವಿನ ಹಣ್ಣು ತಿನ್ನಲು ಎಷ್ಟೊಂದು ರುಚಿಯಾಗಿರುತ್ತಿತ್ತು ಗೊತ್ತಾ? Aryan ಖುಷಿಯಿಂದ, ಹೌದು ಅಜ್ಜಿ, ನೆನಪಾಯ್ತಾ ನಿಮಗೆ? ಸುಮತಿ, ಹೌದು, ನಿನ್ನ ಈ ಪ್ರಯತ್ನದಿಂದ ನನಗೆ ಎಷ್ಟೆಲ್ಲಾ ನೆನಪಾಯ್ತು ಗೊತ್ತಾ ಮಗು. Thanks. Aryan ನಗುತ್ತಾನೆ. ಅಜ್ಜಿ ಮತ್ತು Aryan ಪರಸ್ಪರ ಮುಖ ನೋಡಿ ನಗುತ್ತಾರೆ. Aryan ತನ್ನ ಕಂಪ್ಯೂಟರ್ ಮುಂದೆ ಕುಳಿತು ಅಜ್ಜಿಯೊಂದಿಗೆ ಕಳೆದ ಸಮಯದ ಅವರ ಪ್ರತಿಕ್ರಿಯೆಗಳ ವಿಡಿಯೋಗಳನ್ನು ಎಡಿಟ್ ಮಾಡುತ್ತಾನೆ. Aryan, ನೆನಪುಗಳು ಸಂಪೂರ್ಣವಾಗಿ ಕಣ್ಮರೆಯಾಗಬಹುದು ಎಂದು ನಾನು ಹೆದರಿದ್ದೆ. ಆದರೆ ಪ್ರೀತಿ ಮತ್ತು ಪ್ರಯತ್ನದಿಂದ ಆ ನೆನಪುಗಳನ್ನು ಮತ್ತೆ ಜೀವಂತವಾಗಿಡಬಹುದು ಎಂದು ಅರ್ಥವಾಯಿತು. ನಮ್ಮ ಹಿರಿಯರೊಂದಿಗೆ ಕಳೆಯುವ ಸಮಯ, ಅವರ ನೆನಪುಗಳನ್ನು ಪೋಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ತಂತ್ರಜ್ಞಾನ ಸಂಬಂಧಗಳನ್ನು ದೂರ ಮಾಡುವುದಿಲ್ಲ, ಬದಲಿಗೆ ಅವುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ.